ನಮ್ಗೆ ಇನ್ನೊಂದು ಏನೈತಂದ್ರೆ, ಒಂದು ಹಾಸ್ಯಾಸ್ಪದ ಏನಾಗುತ್ತಂದ್ರೆ, ಪ್ರತಿ ಒಂದು ಪ್ರೇರಣೆಯಾಗ ನಾವು ಪ್ರೇರಣೆ ಇದು ಮೂರನೇ ಅವಧಿ. ಎಲ್ಲ ಕೌನ್ಸಿಲರ್ಸ್ಗಳು ಇವ್ರು ಬಿಟ್ಬಿಟ್ಟು ಹೋಗೋದಿಲ್ಲ. ಅಲ್ಲ, ಅವ್ರದ್ದು ಆಡಳಿತ ವೈಫಲ್ಯ ಆಗೋದಿಲ್ಲ. ಪ್ರತಿ ಒಂದು ಪ್ರೇರಣೆಯಾಗೂ ಒಂದು ಅವರು ಆತ್ಮಾವಲೋಕನ ಮಾಡ್ತೀನಿ, ನನ್ನ ಬಿಟ್ಟು ಕೌನ್ಸಿಲರ್ಗಳು ಯಾಕೆ ಹೋಗ್ತಾರಪ್ಪ ಬೇರೆ ಕಡೆಗೆ? ಒಂದು ದೌರ್ಜನ್ಯ, ದಬ್ಬಾಳಿಕೆ, ಆಮೇಲೆ ಅಲ್ಲಿ ಯಾರಿಗೂ ಕಿಮ್ಮತ್ತಿಲ್ಲ. ಯಾರು ದುಡ್ಡು ತೊಗೊಂಡು ಹೋಗ್ಯಾರ, ದುಡ್ಡು ತೊಗೊಂಡು ಹೋಗ್ಯಾರ, ಅವ್ರು ಅದನ್ನ ಮಾಡಿ ಯಾಕೆ ದುಡ್ಡು ತೊಗೊಂಡು ಹೋಗ್ಯಾರ? ನೀವೇ ಅವಾಗ ಶಬಾಷ್ಗಿರಿ ಕೊಟ್ಟಿರಿ. ಎಷ್ಟೆಷ್ಟು ಆಫರ್ ಬಂದ್ರು ಆ ಕಡೆ ಹೋಗಿ ಕೈ ಎತ್ತಿಲ್ಲಪ್ಪ ಅಂತ. ಆಮೇಲೆ ನೀವೇನು ಚಾಣಕ್ಯತನ ಮಾಡಿದ್ರು ನಡೆಯಲ್ಲ. ಇನ್ನೊಂದು ಸತ್ಯವಾದ ಮಾತು, ನಾವೇನು ಮಾತಾಡೀವಿ, ಆ ಕಡೆ ಅಂತೂ ಒಳ್ಳೆ ನೋಡ್ತಿದ್ದಿಲ್ಲ ನಾವು. ನಮ್ಮ ಸರ್ ಇವ್ರು ಬರಳು, ನಮ್ಮ MLA sir ಬರಳು ಯಾರ ಕಡೆಗೆ ಆಗುತ್ತೆ ಅವ್ರಿಗೆ ನಾವು ಬರೋಬ್ಬರಿ ದೇವರಾಣಿ ಮಾಡಿ ಕೈ ಎತ್ತಿ ಮಾತಾಡೀವಿ. ಆ ಕಡೆ ಮಾತ್ರ ನಾವು ಸತ್ರು ಹೋಗೋದಿಲ್ಲ. ಆಮೇಲೆ ನಮ್ಮ ಉಸಿರಲ್ಲಿವರೆಗೂ ಅವ್ರು ರಾಜಕೀಯದಲ್ಲಿ ಅವ್ರು ಎಲ್ಲೇ ಇರ್ತಾರೆ, ಯಾವ್ದ್ರಾಗ ಇರ್ತಾರೆ, ಅದೇ ನಮ್ಮ ಸದಸ್ಯರು.
ನಗರಸಭೆ ಬಿಜೆಪಿನ ಕಾಂಗ್ರೆಸ್ ಈಗ ಸರ್?
ಬಿಜೆಪಿನೇ ಸರ್, 100% ಬಿಜೆಪಿ. ನಾವೆಲ್ಲ ಬಿಜೆಪಿ ಸದಸ್ಯರು ಸರ್. ಸರ್, ನಾವು ಬಿಜೆಪಿ ಸದಸ್ಯರೇ, ಎರಡನೇ ಮಾತೇ ಇಲ್ಲ ಅದ್ರಲ್ಲಿ.
ಅವ್ರ ಮನೆ ಬಿಟ್ಟು ಅವ್ರ ಕಾರ್ಯ
ಏನಾಗುತ್ತೆ, ಅವ್ರು ಪಟ್ಟಂತ ಹರಿಯಲ್ಲಿವರೆಗೆ ಜಗದಿಲ್ಲ. ಯಾಕಂದ್ರೆ ಅವ್ರ ಮಾರ್ಗದರ್ಶನದಲ್ಲಿ ನಡೆದೀವಿ ನಾವು. ಅವರು JDS ದಾರ್ಸಿ ಬಂದು ಬಿಜೆಪಿ ಸರ್ಕಾರದಾಗ ಮಂತ್ರಿ ಆದ್ರಲ್ಲ, ಅವಾಗ ಬಿಜೆಪಿ ಪಕ್ಷದಾಗ, ಬಿಜೆಪಿ ಪಕ್ಷ ಅವಾಗ ಕೆಟ್ಟದಿದ್ದಿಲ್ಲ, ಸುಮಾರು ಇದ್ದಿಲ್ಲ. ಅದ್ರ ಯಾಕೆ ಮಿನಿಸ್ಟರ್ ಆದ್ರು? ಅವ್ರು ಏನೇ ಮಾಡಿದ್ರು, ಅವ್ರು ಏನೇ ಮಾಡಿದ್ರು ಚಮತ್ಕಾರ.
ಸಪೋರ್ಟ್ ಮಾಡ್ಯಾರಲ್ಲ ಅವರೇ.
ನಾವು ಮಾಡಿದ್ವು, ನಾವೇನು ಮಾಡಿದ್ರೆ ಬಲಾತ್ಕಾರ. ಯಾಕೆ ಅಲ್ಪಸಂಖ್ಯಾತರ ನಾಯಕ ಅವರೊಬ್ಬರ. ಅವ್ರು ಇನ್ನೂ ಸಾಲಿಗೆ ಹೋದಾಗ್ಲಿಂದ ನಾವು ರಾಜಕೀಯ ಮಾಡಕತ್ತೀವಿ ಸರ್. ಅವ್ರು ಇನ್ನೂ ಸ್ಕೂಲಿಗೆ ಹೋಗ್ತಿದ್ರು, ಅವಾಗಲಿಂದ ರಾಜಕೀಯ ಮಾಡಕತ್ತೀವಿ. ನಾವು ಎಲ್ಲೇ ಹಿಂಗೆ ಮಾಡ್ಕೊಂಡಿಲ್ಲ. ನಮ್ಗೆ ಅಲ್ಲೇ ರಾಮಲು ದಣಿಯವ್ರ ಮನೆ ಐತೆ, ಮಲ್ಲಯ್ಯ ದಣಿಯವ್ರ ಮನೆ ಐತೆ. ಆಮೇಲೆ ನಾವು ಪರಡವ್ರ ತಾಕಿದ್ವಿ ಎಲ್ಲ. ಅಲ್ಲೇ ಅವ್ರ ರಾಜಕೀಯಕ್ಕೆ, ಅವ್ರ ಮನೋಭಾವನೆಗೆ, ಅವರ ಒಂದು ಆತ್ಮೀಯತೆ, ನೀವು ಕುಂತ್ಕೊಂಡು ಆಲೋಚನೆ ಮಾಡಿರಿ. ನಿಮ್ಗೆ ಅವ್ರು ಭಾಳ ವ್ಯತ್ಯಾಸ. ಆಮೇಲೆ ಇವರೆಲ್ಲದಕ್ಕೂ ಮೀರಿ ನಮ್ಗೆ ಒಂದು ಗಟ್ಸ್ ನಿರ್ಧಾರ ತೊಗೊಳ್ಳೋಂತಂದು ಒಂದು ಜನನಾಯಕರು ಕಾಯಂ ಅವರು ಶಾಸಕರಾಗಿ ಉಳಿತಾರೆ. ನಮ್ಮ ಶಾಸಕರು, ಜನಪ್ರಿಯ ಶಾಸಕರು ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರು ಕೊನೆಯವರೆಗೆ ಅವರೇ ಶಾಸಕರಾಗಿರ್ತಾರೆ ಇಲ್ಲಿ. ಅವ್ರ ಮುಂದೆ ನಿಮ್ಮ ನಿಂದ್ರಾಕೆ ಯಾರಿಗೂ ಧೈರ್ಯ ಆಗೋದಿಲ್ಲ. ನೀವು ಅದನ್ನ ಕನಸು ಮನಸ್ಸಾಗ ಇಟ್ಕೋಬೇಡ್ರಿ, ತೆಗೆದ್ಬಿಡ್ರಿ. ಇವತ್ತು ಆರಾಮ್ ಮನ್ಯಾಗ ಕೂತ್ರಿ, ಮನ್ಯಾಗ ಕೂತ್ಬಿಡ್ರಿ. ಯಾಕೆ ಸುಮ್ಮನೆ ಆರೋಗ್ಯ ಹದಗೆಡ್ಸ್ಕೊಂತೀರಿ ಇದನ್ನೆಲ್ಲ ಮಾತಾಡಿ? ಪತ್ರಕರ್ತರಿಗೂ ಹೇಳ್ದ, ಅವ್ರಿಗೇನು, ಅವರು ಬಿಜೆಪಿ ಅವರೇ, ನಾವು ಹೋದ್ರೆ ಬಿಜೆಪಿ, ನೀವು ಬಿಜೆಪಿ ಅವರಲ್ಲ, ಬಿಜೆಪಿ ಸರ್ಕಾರದಾಗ ಮಂತ್ರಿ ಆಗಿದ್ರಲ್ಲ, ನೀವು ಬಿಜೆಪಿ ಅಲ್ಲ ನೀವು.
ಅಲ್ಲ, ML
ಆ ಪಕ್ಷದ ಪಕ್ಷದ ನಿರ್ಣಯ ನಿಮಗೆ.
JDS MLA ಇದ್ದಾಗನೇ ಸಿದ್ದರಾಮಯ್ಯ ಜೊತೆಗಿದ್ರು ಅವ್ರು ಕಾಂಗ್ರೆಸ್ನಾಗ.
ಅದು ಸರ್, ಅದಿರಲಿ ಸರ್, ಅದು ಆಮೇಲೆ ಇರಲಿ. ಇದು ಫಸ್ಟ್ BJP ಜೊತೆಗೆ ಮೈತ್ರಿ ಆದಾಗ ಮಂತ್ರಿ ಆಗಿದ್ರಲ್ಲ, ಇಲ್ಲಪ್ಪ ನಾ JDS ದಾಸ್ ಬಂದೀನಿ, ನಾ ಶಾಸಕನಾಗಿರ್ತೀನಿ, ಆ ಪಕ್ಷ ಒಳ್ಳೇದಲ್ಲ, ನಾ ಮಂತ್ರಿ ಆಗಿಲ್ಲ ಅಂತ ಹೇಳ್ಬೇಕಿತ್ತು.
ಲಾಸ್ಟ್ ಟೈಮ್ BJP ಸದಸ್ಯರನ್ನ ತಗೊಂಡು ಉಪಾಧ್ಯಕ್ಷ ಮಾಡಿದ್ರಲ್ಲ.
ಆಮೇಲೆ ಸರ್ ಸರ್, ಆಮೇಲೆ ಬಿಲ್ಗಾರ್ ನಾಗರಾಜನವ್ರ ತಮ್ಮವ್ರು BJPಗೆ ನಿಂತಿದ್ರು ZPಗೆ, ಅಲ್ಲಿ ಹೋಗಿ ಪ್ರಚಾರಕ್ಕೆ ಹೋಗಿ ಬಂದ್ರಲ್ಲ, BJP ಪ್ರಚಾರಕ್ಕೆ ಹೋಗಿ ಬಂದ್ರು.
ಓ ಎಲೆಕ್ಷನ್.
ಎಲ್ಲ ಭಾಳ ಅದಾವ ಸರ್, ಯಾಕೆ ಇವೆಲ್ಲ ಮಾತಾಡೋದು? ನಾನು ಅವರಿಂದ ಮಾತಾಡಕತ್ತೀನಿ ಸರ್.
ಓಕೆ.
ಹೇಳ್ರಿ ಸರ್, ಹೇಳ್ರಿ.
ಅಧ್ಯಕ್ಷಕ್ಕೆ ಒಂದು ಇದು ಕೊಡೋಣ, ನಾಮಿನೇಷನ್ ಓಡಾಡ್ಬೇಕು ಅವರು.
ಅಲ್ಲ, ಅವರು ಒಂದು ಪ್ರಶ್ನೆ, ರಾಜತಾಂತ್ರಿಕವಾಗಿ ನಾವು ರಾಜಕೀಯ ಮಾಡಿ, ರೈಟ್.
ಬೆಳಗ್ಗೆಯಿಂದ ಏನೋ ಒಂದು ಆಡಿಯೋ ಬಗ್ಗೆ ವೈರಲ್ ಆಗ್ತಾ ಇದೆ. ಎಲ್ಲ ನಾವು ಅಲ್ಪಸಂಖ್ಯಾತರು ಇದ್ದೀವಿ, ಆಮೇಲೆ ಕಾಂಗ್ರೆಸ್ಸಿಂದ ಬಂದಿರೋ ಎಲ್ಲ ಸದಸ್ಯರು ಇದ್ದೀವಿ, ನಮ್ಮ ಅಧ್ಯಕ್ಷರು ಆಮೇಲೆ ಶಾಸಕರು ಇದ್ದೀವಿ. ಏನು ಪ್ರಸ್ತಾವ ಮಾಡಿದ್ದಾರೆ, ಎರಡು ವಿಷಯ ನಾನು ಸಂಕ್ಷಿಪ್ತವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಮಾಜಿ ಸಚಿವರು ಏನು ಇಕ್ಬಾಲ್ ಅನ್ಸಾರಿ ಅವರು, ಒಂದು ನಗರಸಭೆ ಸದಸ್ಯರು ದುಡ್ಡಿಗಾಗಿ ಜನಾರ್ದನ್ ರೆಡ್ಡಿ ಅವರ ಹತ್ರ ಹೋಗಿದ್ದಾರೆ. ಎರಡನೇದು ಮಾಧ್ಯಮದವರು ಅವರಿಗೆ ಕನ್ನಡ ಗೊತ್ತಿಲ್ಲ, ಆಮೇಲೆ BJPಯವರು ಅಂತ ಪ್ರಸ್ತಾವನೆ ಮಾಡಿದ್ದಾರೆ. ಈ ಎರಡರಲ್ಲಿ ಮಾಧ್ಯಮದ ಬಗ್ಗೆ ನಾನು ಮಾತಾಡಲ್ಲ, ಅದು ನಿಮ್ಮ ವಿಚಾರಕ್ಕೆ ಬಿಟ್ಟಿದ್ದು. ನಾವು ಎಲ್ಲ ಸದಸ್ಯರು 9 ಜನ ಏನು ಕಾಂಗ್ರೆಸ್ಸಿಂದ ಮುನಿಸಿಕೊಂಡು ಬಂದಿರೋದು ಸತ್ಯ ಇದೆ. ಆಡಳಿತ ಆಗಲಿ ಇಕ್ಬಾಲ್ ಅನ್ಸಾರಿಯವರ ಅವರ ತಾರತಮ್ಯವನ್ನು ನೋಡಿ ಸಹಿಸಲಾಗದೆ ನಾವೇನಿದ್ದೀವಲ್ಲ, ನಮಗೆ ದುಡ್ಡಿನ ಆಮಿಷ BJP 2.5 ವರ್ಷ ಹಿಂದೆ ಏನು BJP ಶಾಸಕರು ಆಗಿದ್ದ ಆ ಟೈಮಲ್ಲಿ ಪರಣ ಮುನವಳ್ಳಿ ಅವರೆಲ್ಲರೂ ಆ ಟೈಮಲ್ಲಿ ಮುನ್ಸಿಪಾಲ್ಟಿ ಕೂಡೋಕ್ಕೆ ಕೋಟಿಗಟ್ಟಲೆ ದುಡ್ಡು ಆಮಿಷ ಒಡ್ಡಿದ್ರು. ಆ ಟೈಮಲ್ಲಿ ನಾವು ಯಾರು ಅಲ್ಲಿ ಆತ್ಮಸಾಕ್ಷಿಯಾಗಿ ಪಕ್ಷದ ಪರವಾಗಿದ್ದು ಅವತ್ತು ಯಾವುದೇ ದುಡ್ಡು ಆಮಿಷ ಇರಲಾರ್ದಂಗೆ ನಾವು ನಗರಸಭೆಯನ್ನು ಕಾಂಗ್ರೆಸ್ ತೆಕ್ಕೆಗೆ ಮಾಡಿದ್ವಿ. ಈಗ ದುಡ್ಡಿನ ಪ್ರಶ್ನೆ ಬಂದಿಲ್ಲ, ಅವರ ಅಜಾಗ್ರತೆ, ಸಾಮಾಜಿಕ ಕಳಕಳಿ ಅನ್ನೋದು ಅವರು ಮನೇಲಿ ಕೂತು ಡಿಸೈಡ್ ಮಾಡಿ ಮನೆಯಲ್ಲಿ ರಾತ್ರಿ ಎದ್ದೆಲ್ಲ ಆಡಳಿತ ಮಾಡೋದಕ್ಕೆ ಬೇಸತ್ತು ನಾವು ಎಲ್ಲರೂ ಒಮ್ಮತ ನಿರ್ಧಾರದಿಂದ KRPPಗೆ ನಾವು ಅವತ್ತು ಬೆಂಬಲ ಸೂಚಿಸಿ ಅವತ್ತು ನಾವು DC ಆಫೀಸ್ಗೆ ಹೋಗಿ ಲೆಟ್ರೂ ಕೊಟ್ಟು ಬಂದ್ವಿ. ನಾವೆಲ್ಲರೂ ಕಾಂಗ್ರೆಸ್ಸಿಂದೆಲ್ಲ ನಾವು ಈಗ KRPP ಅಂತೇಳಿ ಇದು ಮಾಡಿದ್ವಿ. ಈಗ ಆಡಿಯೋದಲ್ಲಿ ಸುಮ್ಮನೆ ವಿನಾಕಾರಣ ಏನು ಹತಾಶೆ, ಮನೆಯಲ್ಲಿ ಕೂತು ಯಾವುದೇ ನಗರಸಭೆ ಇಲ್ಲ, ಯಾವುದೇ ಆಡಳಿತ ಇಲ್ಲ. ಆ ಹತಾಶೆ ಮನೋಭಾವದಿಂದ ಸುಮ್ಮನೆ ಶಾಸಕರ ಬಗ್ಗೆ, ನಮ್ಮ ನಗರಸಭೆ ಸದಸ್ಯರ ಬಗ್ಗೆ ಈ ರೀತಿ ಸಂದೇಶನ ಕಳಿಸಿ ಜನರಿಗೆ ಮುಂದಾಗೋ ನಗರಸಭೆಯಿಂದ ಅಭಿವೃದ್ಧಿ ಬಗ್ಗೆ ಮಾರ್ಗದರ್ಶನ ನೀಡಲಿ ಆ ಮಾಜಿ ಸಚಿವರಾಗಿ. ಅದನ್ನು ಬಿಟ್ಟು ದುರಾಲೋಚನೆ ಜನರಿಗೆ, ಸಾರ್ವಜನಿಕರಲ್ಲಿ ತಪ್ಪು ದಾರಿ ಇಡೋ ಕೆಲಸ ಮಾಡಬಾರ್ದು ಅಂತೇಳಿ ನಾವು ನಮ್ಮ ನಗರಸಭೆ ಎಲ್ಲ ಸದಸ್ಯರು ಪರವಾಗಿ ಅವರಿಗೆ ಮಾರ್ಗದರ್ಶಕರಾಗಿ, ಗಂಗಾವತಿ ಅಭಿವೃದ್ಧಿ ಸಲುವಾಗಿ ಮಾರ್ಗದರ್ಶಕರಾಗಿ ಇರೋಂಥ ಅವ್ರಿಗೆ ಆಗ್ರಹ ಪಡಿಸ್ತೀವಿ.